ತುಳು ಬರ್ಪುಜ್ಜಿ.
ಅರ್ಥ ಆಪುಂಡು, ಪಾತರ್ರೆ ಒಂತೆ ಒಂತೆ ಬರ್ಪುಂಡು. ಐಕೆಯಾನ ಕನ್ನಡದೇ ಪಾತರ್ವೆ. ಎಲ್ರಿಗೂ ನನ್ನ ನಮಸ್ಕಾರ. ಒಂದು ಪ್ರತೀತಿ ನಮ್ಮ ಕಡೆ ಏನು ಹೇಳ್ತಾರೆ ಅಂದರೆ, ತುಳುನಾಡು ಅಂದರೆ ಈ ಕಡೆ ದಕ್ಷಿಣ ಕನ್ನಡದವರು ಅಥವಾ ನಮ್ಮ ಕಡೆ ಏನು ಹೇಳ್ತೀವಿ ಅಂದರೆ ಈ ಕಡೆಯವರು ಅಂದರೆ ದಕ್ಷಿಣ ಕನ್ನಡದವರು ಅಥವಾ ಉಡುಪಿ ಜಿಲ್ಲೆಯವರು ಅಂದರೆ ಬಹಳ ಬುದ್ಧಿವಂತ ಅಂತ ಹೇಳ್ತೀವಿ ಮುಂಚೆ. ಈಗ ಸ್ವಲ್ಪ ಟ್ರೈನಿಂಗ್ ನೀಟ್ ಎಲ್ಲ ಬಂದ ಮೇಲೆ ಸ್ವಲ್ಪ ನಮ್ಮ ಕಡೆ ರ್ಯಾಂಕಿಂಗ್ ಎಲ್ಲ ಬರ್ತಿದೆ. ಮುಂಚೆ ಎಲ್ಲ ಯಾವುದೇ ಫೀಲ್ಡಲ್ಲಾಗಲಿ ಯಾವುದೇ ಪದವಿಯಲ್ಲಾಗಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ತಾ ಇದ್ದಿದ್ದಾಗಲಿ ಅಥವಾ ಬುದ್ಧಿವಂತರು ಎಲ್ಲಿದ್ದಾರೆ ಅಂತಂದರೆ ಈ ಕಡೆಯವರು ಅಂತ ಹೇಳ್ತಾ ಇದ್ವಿ. ಸೊ ಈ ಕಡೆಯವ್ರ ಜೊತೆ ನಂಗೆ ಮಾತಾಡಬೇಕು ಅಂತಂದರೆ ನನಗೆ ಒಂದು ಸ್ವಲ್ಪ ನಮ್ಮ ಜಾಸ್ತಿ ಓದ್ಕೊಂಡವರು ಜಾಸ್ತಿ ತಿಳ್ಕೊಂಡವರು ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಇವತ್ತು ನನಗೆ ಮಹಿಳೆಯರ ಆರೋಗ್ಯದ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ದಾರೆ. ಸೊ ಅದು ಮಹಿಳೆ ಒಂದು ಸಮಾಜಕ್ಕೆ ಎಷ್ಟು ಮುಖ್ಯ, ಒಂದು ಸಂಸಾರಕ್ಕೆ ಎಷ್ಟು ಮುಖ್ಯ, ಅಥವಾ ಒಂದು ಜೀವನ ಅಂತಂದರೆ ಒಂದು ಮಹಿಳೆ ಒಂದು ಜೀವನ ಕಂಪ್ಲೀಟ್ ಆಗಬೇಕು ಅಂತಂದರೆ, ಒಂದು ಫ್ಯಾಮಿಲಿ ಒಂದು ಕುಟುಂಬ ಕಂಪ್ಲೀಟ್ ಆಗಬೇಕು ಅಂತಂದರೆ ಮಹಿಳೆ ಇರಲೇಬೇಕು. ಮಹಿಳೆಯ ಪಾತ್ರ ದೊಡ್ಡದು. ಎಲ್ಲಿ ಮಹಿಳೆ ಸಂತೋಷವಾಗಿರ್ತಾಳೆ, ಎಲ್ಲಿ ಮಹಿಳೆ ಆರೋಗ್ಯವಾಗಿರ್ತಾಳೆ, ಅಲ್ಲಿ ಕುಟುಂಬ ಆರೋಗ್ಯವಾಗಿರುತ್ತೆ. ಎಲ್ಲಿ ಕುಟುಂಬ ಆರೋಗ್ಯವಾಗಿರುತ್ತೆ ಅಲ್ಲಿ ಸಮಾಜ ಆರೋಗ್ಯವಾಗಿರುತ್ತೆ. ಆ ಸಮಾಜ ಆರೋಗ್ಯವಾಗಿದ್ದರೆ ದೇಶ ಕೂಡ ಆರೋಗ್ಯವಾಗಿರುತ್ತೆ. ಸೊ ಮಹಿಳೆಯ ಆರೋಗ್ಯ ಒಂದು ದೇಶದ ಆರೋಗ್ಯವನ್ನು ಪ್ರತಿಬಿಂಬಿಸುತ್ತೆ. ಎಲ್ಲಿ ಮಹಿಳೆ ಆರೋಗ್ಯವಾಗಿದ್ದಾಳೆ ಅಥವಾ ಮಹಿಳೆಗೆ ಎಲ್ಲಿ ಅವಳಿಗೆ ಇಂಪಾರ್ಟೆನ್ಸ್, ಅವಳಿಗೆ ಎಲ್ಲಿ ನಾವು ಪ್ರಶಸ್ತಿಯ ಕೊಡ್ತೀವಿ, ಅವಳಿಗೆ ಪ್ರಾಮುಖ್ಯತೆ ಕೊಡ್ತೀವಿ, ಅಲ್ಲಿ ಅವಳು ಸಂತುಷ್ಟವಾಗಿದ್ದರೆ ಅವಳು ಮಹಿಳೆ ತಾನು ತನ್ನ ಸುತ್ತ ಇರುವಂಥವರನ್ನ, ತನ್ನ ಮಕ್ಕಳನ್ನೇ ಆಗಲಿ ಮನೆಯವರನ್ನೇ ಆಗಲಿ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಯತ್ರ ನಾರ್ಯಂತೂ ಪೂಜ್ಯಂತೆ ತತ್ರ ದೇವತಾಃ, ಅಂದರೆ ಎಲ್ಲಿ ನಾರಿಯನ್ನ ನಾವು ಪೂಜಿಸಲ್ತೀವೋ, ಅಂದರೆ ಎಲ್ಲಿ ನಾರಿ ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಇಷ್ಟನ್ನ ಹೇಳ್ತಾ, ಒಂದು ಮಹಿಳೆ ಅಂದರೆ ಒಂದು ಮಗು ಆಗತ್ತೆ. ಮಗು ಆದ ಕೂಡಲೇ ನಮಗೆ ಫಸ್ಟ್ ಕೇಳೋದು ಹುಡುಗನ ಹುಡುಗಿಯ ಅಂತ. ಹುಡುಗಿ ಆದ ಕೂಡಲೇ ಹೌದಾ, ಅದು ರಿಯಾಕ್ಷನ್. ಪೂಜೆ ಮಾಡುವಾಗ ಎಷ್ಟೋ ಜನರು ನನ್ನನ್ನು ಕೂಡ ಸೇರಿ, ನಾನು ಪೂಜೆ ಮಾಡುವಾಗ ನಾನು ಗರ್ಭಿಣಿಯಾಗಿದ್ದಾಗ ನಾನು ಕೂಡ ಕೇಳ್ತಿದ್ದಿದ್ದು ನನಗೆ ಗಂಡು ಮಗು ಬೇಕು ಅಂತ. ಬೆಳೀತಾ ಬೆಳೀತಾ ಅನ್ಸತ್ತೆ ಗಂಡು ಮಗು ಮಕ್ಕಳಿಗಿಂತ ಹೆಣ್ಣು ಮಕ್ಕಳೇ ತಂದೆ ತಾಯಿಯರನ್ನ ನೋಡ್ಕೊಳ್ಳೋದ್ರಲ್ಲಿ ಅಥವಾ ಒಂದು ಕುಟುಂಬವನ್ನ ನಿಭಾಯಿಸೋದ್ರಲ್ಲಿ ಹೆಣ್ಣು ಮಕ್ಕಳ ಪಾತ್ರನೇ ದೊಡ್ಡದು ಅಂತ ಅನ್ಸತ್ತೆ. ಸೊ ಮಗು ಹುಟ್ಟಿದಾಗಿನಿಂದನೂ ಹೆಣ್ಣು ಅಂದ್ರೆ ಒಂದು ರೀತಿಯಲ್ಲಿ ತಾತ್ಸಾರ ಇರುತ್ತೆ. ಗಂಡು ಮಗುವನ್ನ ನೋಡ್ಕೊಳ್ಳೋ ರೀತಿನಲ್ಲೂ ಹೆಣ್ಣು ಮಗುವನ್ನ ನೋಡ್ಕೊಳ್ಳೋ ರೀತಿನಲ್ಲೂ ಬಹಳ ಬಹಳ ವ್ಯತ್ಯಾಸ ಇರುತ್ತೆ. ಸೊ ಅಲ್ಲಿಂದ ಶುರುವಾಗತ್ತೆ ಹೆಣ್ಣಿಗೆ ಚಾಲೆಂಜಿಂಗ್. ಮೇ ಬಿ ಇದರಿಂದನೇ ಹೆಣ್ಣು ಮಕ್ಕಳಿಗೆ ಹೆಚ್ಚು ಸಹನಾ ಶಕ್ತಿ ಅಥವಾ ಹೆಚ್ಚು ಹೋರಾಟದ ಶಕ್ತಿ ಬರೋದು ಅಲ್ಲಿಂದನೇ ಅಂತ ಅನ್ಸುತ್ತೆ. ತಾತ್ಸಾರವನ್ನ ಮೀರಿ ನಾವು ನಿಲ್ಬೇಕು ಅಂತಂದ್ರೆ ಅದಕ್ಕೆ ಜಾಸ್ತಿ ಶಕ್ತಿ ಬೇಕಾಗತ್ತೆ, ಅದಕ್ಕೆ ಜಾಸ್ತಿ ಮನೋಸ್ಥೈರ್ಯ ಬೇಕಾಗತ್ತೆ. ಬೆಳೀತಾ ಬೆಳೀತಾ ಮಕ್ಕಳು ಅಡೋಲೆಸೆಂಟ್ ಅಂತ ಹೇಳ್ತೀವಿ. ಅಡೋಲೆಸೆಂಟ್ ಅಂದ್ರೆ ಪ್ರಬುದ್ಧಾವಸ್ಥೆಗೆ ಬರುವಂತಹದ್ದು. ಒಂದು ಹಿಂದಿನ ಕಾಲದಲ್ಲಿ ಆದ್ರೆ ಮಕ್ಕಳು 14-15 ವರ್ಷಕ್ಕೆ ಅವರು ಮೈ ನೆರೀತಾ ಇದ್ರು. ಅಂದ್ರೆ ಮೆನಾರ್ಕೆ ಅಂತಂದ್ರೆ ಫಸ್ಟ್ ಅವರು ಮುಟ್ಟಾಗೋದನ್ನ. ಸೊ ಅದನ್ನ ಆವಾಗ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಅವ್ರನ್ನ ಪ್ರತ್ಯೇಕವಾಗಿ ಕೂರ್ಸೋದು, ಅವ್ರಿಗೆ ಎಲ್ಲಿ ಒಳಗಡೆ ಸೇರ್ಸೋದಿಲ್ಲ, ಆ ಥರ. ಅದರ ಉದ್ದೇಶ ಬೇರೆ ಇರ್ತಿತ್ತು, ಅವ್ರದ್ದು ಸೈಂಟಿಫಿಕ್ ರೀಸನ್ ಆಗೇ ಮಾಡ್ತಾ ಇದ್ರು. ಏನಂದ್ರೆ ಅವಳಿಗೆ ಆರೈಕೆ ಬೇಕು. ಯಾಕೆ ಅಂದ್ರೆ ಆ ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ ಇರುತ್ತೆ ಹೆಣ್ಣು ಮಕ್ಕಳಿಗೆ, ಅವಳಿಗೆ ಹೆಚ್ಚು ನ್ಯೂಟ್ರಿಷಿಯಸ್ ಫುಡ್, ಪೋಷಕಾಂಶವನ್ನ ಕೊಡಬೇಕಾಗತ್ತೆ. ಆ ಟೈಮಲ್ಲಿ ಹೊರಗಡೆ ಓಡಾಡಿದ್ರೆ ಇನ್ಫೆಕ್ಷನ್ಸ್ ಆಗತ್ತೆ ಅನ್ನೋದ್ರಿಂದ ಆಗ ಅವಳನ್ನ ಸೆಪರೇಟ್ ಆಗಿ ಇರ್ತಾ ಇದ್ದಿದ್ದು. ಅದರ ಉದ್ದೇಶ ಆ ಥರ ಇತ್ತು. ಆದರೆ ಅದನ್ನ ಹೇಳ್ತಾ ಇದ್ದಿದ್ದು, ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದ ರೀತಿ ಬೇರೆ ಇರ್ತಾ ಇತ್ತು. ಸೊ ಆ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ನಾವು ಈಗ ಏನು ಮಾಡಬೇಕಾಗಿದೆ, ಈಗ ನಾವು ಸುತ್ತಮುತ್ತ ನಾವು ನೋಡ್ತಾ ಇದ್ದೀವಿ ಹೆಣ್ಣು ಮಕ್ಕಳಿಗೆ ಎಷ್ಟು ಇನ್ಸೆಕ್ಯೂರ್ ಅಂದರೆ ಬಹಳ ಭಯದಲ್ಲಿ ಬದುಕುವಂತಹ ಪರಿಸ್ಥಿತಿ ಇದೆ. ಈಗ ಹೆಣ್ಣು ಮಕ್ಕಳು ಓದಲಿಕ್ಕೆ ಹೋಗಬೇಕು, ಉದ್ಯೋಗಕ್ಕೆ ಹೋಗಬೇಕು ಅಂತಂದ್ರೆ ಹೆಣ್ಣು ಮಕ್ಕಳು ತಮ್ಮನ್ನ ತಾವು ಕಾಪಾಡ್ಕೊಳ್ಳೋದಕ್ಕೆ ಏನೇನು ವಿದ್ಯೆಗಳು ಕಲ್ತಿರ್ಬೇಕು ಅಥವಾ ಆ ಮಕ್ಕಳಿಗೆ ಹೇಗಿರಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನಾವು ಮೊದಲಿನಿಂದಲೂ ನಾವು ಅವರಿಗೆ ತಿಳುವಳಿಕೆ ಕೊಡಲೇಬೇಕಾಗತ್ತೆ. ಈಗ ಸರ್ಕಾರದಲ್ಲಿ ಅದು ಒಂದು ಸಿಸ್ಟಮ್ ಮಾಡಿದ್ದಾರೆ. ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಅದರ ಬಗ್ಗೆ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು, ನಮ್ಮ ವೇಷಭೂಷಣ ಇರಬಹುದು ಅಥವಾ ನಮ್ಮ ನಡವಳಿಕೆಯಲ್ಲಿರಬಹುದು ಅಥವಾ ನಮ್ಮನ್ನ ಯಾರಾದ್ರೂ ಮಾತಾಡೋ ರೀತಿ ಇರಬಹುದು ಅಥವಾ ನಮ್ಮನ್ನ ಮುಟ್ಟೋ ರೀತಿ ಇರಬಹುದು, ಅದರಲ್ಲಿ ಯಾವುದು ಸರಿ.
ಸೊ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನಮಗೆ ಮಕ್ಕಳಿಗೆ ನಾವು ಈ ವಯಸ್ಸಿನಲ್ಲಿ ಪ್ರತಿಯೊಬ್ಬರು ನಾವು ನಮ್ಮ ಕರ್ತವ್ಯ ಅಂತ ಎಣಿಸಿ ನಾವು ಊಟ ತಿಂಡಿ ಬಟ್ಟೆ ಕೊಡೋದ್ರ ಜೊತೆಗೆ ಮಕ್ಕಳು ವೈಯಕ್ತಿಕ ಅವರ ಕ್ಲೆನ್ಲಿನೆಸ್, ಅವರ ಜವಾಬ್ದಾರಿ ಹಾಗೂ ಅವರ ಸೇಫ್ಟಿ ಬಗ್ಗೆ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. By the age of 7 years, ಆ 7 ವರ್ಷದ ಮಕ್ಕಳಿಂದನೇ ನಾವು ಹೇಳ್ಕೊಡ್ಬೇಕಾಗತ್ತೆ. ಪ್ರತಿಯೊಂದು ಮಕ್ಕಳಿನಲ್ಲೂ ಇದನ್ನ ಪ್ರೊಟೆಕ್ಷನ್ ಒಂದು. ಈಗ ಯಾರೋ ಬಸ್ಸಲ್ಲಿ ಮಕ್ಕಳು ಟ್ರಾವೆಲ್ ಮಾಡ್ತಾರೆ, ಕರೆದು ತೊಡೆ ಮೇಲೆ ಕೂರಿಸ್ಕೋತಾರೆ, ಕೂರಿಸ್ಕೊಂಡಾಗ ಅವ್ರು ಏನ್ ಮಾತಾಡ್ತಾರೆ, ಮಕ್ಕಳು ಬೇರೆಯವ್ರ ಜೊತೆ ಯಾವುದನ್ನ ಹೇಳಬೇಕು, ಯಾವ ವಿಷಯಗಳನ್ನ ಮಾತಾಡಬೇಕು, ಯಾವ ವಿಷಯಗಳನ್ನ ಮಾತಾಡಬಾರ್ದು, ಅದನ್ನೆಲ್ಲ ನಾವು ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ. ಆದಷ್ಟು ಹೆಣ್ಣು ಮಕ್ಕಳನ್ನ ನಾವು ಪ್ರೊಟೆಕ್ಷನ್ ಅಂದ್ರೆ ಅವರ ಸೇಫ್ಟಿಯನ್ನ, ಮಕ್ಕಳದು ಅವ್ರ ಸೇಫ್ಟಿಯನ್ನ ಅವರು ನೋಡ್ಕೊಳ್ಬೇಕು. ಅವ್ರಿಗೆ ಗೊತ್ತಿರಬೇಕು ಯಾರ ಜೊತೆ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಅದನ್ನ ನಾವು ಹೇಳ್ಕೊಡ್ಬೇಕು. ಹಾಗೆ ಬೆಳೀತಾ ಬೆಳೀತಾ ಮಕ್ಕಳು ಅವರು ಪ್ರಬುದ್ಧಾವಸ್ಥೆಗೆ ಬಂದಾಗ ಆಗ ಅವರ hygiene is very important. ಅವರ ಆರೋಗ್ಯದ ಬಗ್ಗೆ ಅವ್ರಿಗೆ ನಾವು ಗಮನವನ್ನ ನೋಡ್ಬೇಕಾಗತ್ತೆ, ಅದನ್ನ ತಿಳಿಸಿಕೊಡ್ಬೇಕು. ಇಲ್ಲ ಕೊಡಿ, thank you. ಮಹಿಳೆಗೆ ಒಂದು ಹುಟ್ಟಿದ ಕೂಡಲೇ ನೆಕ್ಸ್ಟು ಅವಳನ್ನ ಪೂರ್ತಿ ಹೆಣ್ಣು ಅಂತ ನಾವು ನೋಡ್ಬೇಕಂತಂದ್ರೆ ಅವಳು ಮೆನಾರ್ಕೆ ಅಂತಂದ್ರೆ ಅವಳು ಹುಡುಗಿ ಆದಾಗ ಅಥವಾ ಅವಳು ಮುಟ್ಟಾದಾಗ ಅಂತ ಹೇಳ್ತೀವಿ. ಫಸ್ಟ್ ಟೈಮು ಹೊರಗಡೆ ಆಗ್ತಾರಲ್ವ, ಅದಕ್ಕೆ ಆ ಟೈಮಲ್ಲಿ ಅವರು ಹೇಗಿರಬೇಕು, ಅವರ ಆರೋಗ್ಯವನ್ನು ನಾವು ಬಹಳ ಇಂಪಾರ್ಟೆಂಟ್ ನಾವು ನೋಡ್ಕೊಳ್ಬೇಕಾಗತ್ತೆ. ಮನೆಯಲ್ಲಿರುವ ತಂದೆ ತಾಯಿಯರು ಅವರಿಗೆ ನ್ಯೂಟ್ರಿಷಿಯಸ್ ಫುಡ್, ಪೌಷ್ಟಿಕಾಂಶಗಳು ಇರುವಂತಹ ಊಟವನ್ನು ಕೊಡಬೇಕಾಗತ್ತೆ. ಅವಳಿಗೆ ಅವಳ ವೇಷಭೂಷಣ ಮತ್ತೆ ನಡತೆಗಳ ಬಗ್ಗೆ ಅವರಿಗೆ ನಾವು ಪಾಠ ಹೇಳಬೇಕು. ಪೋಷಕರು ಆ ಮಕ್ಕಳನ್ನ ಬೆಳೆಸೋದ್ರಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್. ಅದು ಹೆಣ್ಣು ಅಂದ್ರೆ ತಾಯಿ ಮಾತ್ರ ಅಲ್ಲ, ತಂದೆ ಪಾತ್ರ ಕೂಡ ಇರುತ್ತೆ. ಮನೆಯಲ್ಲಿ ಒಂದು ಹೆಣ್ಣು ಮಗು ಹೊರಗಡೆ ಆದ್ಲು ಅಂದ್ರೆ ಅದಾದ ಕೂಡಲೇ ಅಥವಾ ಅದರ ನಂತರ ಮಾತ್ರ ರಿಸ್ಕ್ ಇದೆ ಅಂತ ಅಲ್ಲ. ಆ ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲೇ ಹೋದ್ರು ಯಾವಾಗಾದ್ರೂ ನಾವು ಪ್ರೊಟೆಕ್ಷನ್ ಅನ್ನೋದನ್ನ ಅವರಿಗೆ ಕಳಿಸಿಕೊಡ್ಬೇಕು. ಕರಾಟೆ ಮತ್ತೆ ಯೋಗ ಇದೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಅವ್ರ ಬಗ್ಗೆ ಅವರಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಅವರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಅವರಿಗೆ ಏನೇನು ವಿದ್ಯೆಗಳು ಬೇಕು ಅದನ್ನ ನಾವು ಹೇಳಿಕೊಡ್ಬೇಕಾಗತ್ತೆ. ನೆಕ್ಸ್ಟು ಮದುವೆ. ಈ ಟೈಮಲ್ಲಿ ಏನಂತಂದ್ರೆ, ನನ್ನ ತಂದೆಯವರು ನನಗೆ ಕೊಟ್ಟ ಪುಸ್ತಕಗಳನ್ನ ನಾನು ಹೇಳ್ತೀನಿ. ಆ ಪುಸ್ತಕಗಳನ್ನ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೂ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅನುಪಮ ನಿರಂಜನ ಅವರದು ಕೇಳು ಕಿಶೋರಿ. ಕೇಳು ಕಿಶೋರಿ ಪುಸ್ತಕ ಬಂದು ಹೆಣ್ಣು ಮಗುಗೆ ಒಂದು 10 ವರ್ಷ ಆಗುವ ಮಕ್ಕಳಿಗೆ ಕೊಡಬೇಕು. ಯಾಕೆಂದ್ರೆ ಅದರಲ್ಲಿ ಹೆಣ್ಣು ಮಕ್ಕಳ ದೇಹದಲ್ಲಿ ಏನೇನು ಬದಲಾವಣೆಗಳಾಗತ್ತೆ ಅದನ್ನ, ಮತ್ತೆ ಅವಳ ಮನಸ್ಥಿತಿ ಹೇಗಿರುತ್ತೆ, ಅವಳು ಹೇಗಿರ್ಬೇಕು ಅನ್ನೋದನ್ನ ಪೂರ್ತ ಆ ಪುಸ್ತಕದಲ್ಲಿ ಇದೆ. ಕೇಳು ಕಿಶೋರಿ ಅನ್ನೋ ಪುಸ್ತಕ ಅನುಪಮ ನಿರಂಜನ ಅವರದು. ಮದುವೆ ಆಗುವವರಿಗೆ ದಾಂಪತ್ಯ ದೀಪಿಕೆ ಅಂತ, ಅದು ಕೂಡ ಅನುಪಮ ನಿರಂಜನ ಅವ್ರದ್ದೇನೆ. ಆ ಪುಸ್ತಕ ಕೂಡ ನೀವು ಮದುವೆಗೆ ಹೋಗ್ಬೇಕಾದ್ರೆ ಬೊಕ್ಕೆಗಳು ಕೊಡೋ ಬದಲು ಅಥವಾ ಇನ್ಯಾವುದೋ ಯೂಸ್ ಮಾಡೋಕ್ಕಾಗದೇ ಇರುವಂತಹ ವಸ್ತುಗಳನ್ನು ನೀವು ಗಿಫ್ಟ್ ಮಾಡೋ ಬದಲು ಆ ರೀತಿ ಪುಸ್ತಕಗಳನ್ನು ಕೊಟ್ಟರೆ ಒಳ್ಳೇದು ಅಂತ ಅನ್ಕೋತೀನಿ. ಯಾಕೆಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪುಸ್ತಕಕ್ಕಿಂತ ದೊಡ್ಡ ಗೆಳೆಯರಿಲ್ಲ. ಯಾರು ಪುಸ್ತಕವನ್ನು ಓದ್ತಾರೆ ಅವ್ರಿಗೆ ಬೇಜಾರಾಗಲ್ಲ, ಅವ್ರಿಗೆ ಡಿಪ್ರೆಷನ್ಗೆ ಹೋಗಲ್ಲ, ಅವ್ರಿಗೆ ಕಾಲ ಹೇಗೆ ಕಳೆಯೋದು ಅನ್ನೋದು ಆ ಥರ ಚಿಂತೆಗಳಿರಲ್ಲ. ಯಾಕೆಂದ್ರೆ ಪುಸ್ತಕ ಓದಿದ್ರೆ ಅವರು ಬೇರೆ ಒಂದು ಲೋಕದಲ್ಲಿ ಅವರ ಚಿಂತನಾಶೀಲತೆಗಳೇ ಬೇರೆ ಇರುತ್ತೆ. ನೆಕ್ಸ್ಟ್ ತಾಯಿ ಆಗುವವರಿಗೆ ತಾಯಿ ಮತ್ತು ಮಗು, ಅನುಪಮ ನಿರಂಜನ ಅವ್ರದ್ದೇನೆ ಅದು ಕೂಡ ಪುಸ್ತಕ. ತಾಯಿ ಮತ್ತು ಮಗು ಈ ಪುಸ್ತಕ ಕೂಡ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಅದು ಹೇಗೆ ಅಂದ್ರೆ ಗರ್ಭ ಶುರುವಾಗುವ ಮುಂಚೆನೆ ಆ ಪುಸ್ತಕ ಓದಕ್ ಶುರು ಮಾಡಬೇಕು ತಾಯಿ, ಪ್ರತಿ ತಾಯಂದ್ರು ಕೂಡ. ಅದರಲ್ಲಿ ತಾಯಿ ಆಗುವ ಮುಂಚೆ ಒಂದು ಹೆಣ್ಣು ಹೇಗೆ ಪ್ರಿಪೇರ್ ಆಗಬೇಕು, ಗರ್ಭ ನಿಂತು ಕೂಡಲೇ ಹೇಗಿರ್ಬೇಕು, ನಂತರ ಮಗು ಆದ್ಮೇಲೆ ಮತ್ತೆ ನೆಕ್ಸ್ಟ್ ಮಗು ಆಗೋ ತನಕ ಅವಳು ಹೇಗಿರ್ಬೇಕು, ನೆಕ್ಸ್ಟ್ ಮಗು ಆಗೋದಕ್ಕೆ ಈ ಮಗುನ ಹೇಗೆ ನೋಡ್ಕೋಬೇಕು, ಪ್ರತಿಯೊಂದನ್ನು ಪ್ರತಿ ಒಂದು ಪುಸ್ತಕ ಪೇಜ್ನಲ್ಲೂ ಕೂಡ ಅವರು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ 3 ಪುಸ್ತಕಗಳನ್ನ ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲೂ ಇಟ್ಕೋಬೇಕು ಅಂತ ಕೇಳ್ತೀನಿ ನಾನು. ಮದುವೆ ಆದ್ಮೇಲೆ ಮಹಿಳೆ ತನ್ನ ಮನೆಯಿಂದ ತನ್ನ ಪತಿಯ ಮನೆಗೆ ಬರ್ತಾರೆ. ಸೊ ಅಲ್ಲಿ ಅವಳಿಗೆ ಒಂದು ಒಳ್ಳೆಯ ವಾತಾವರಣವನ್ನು ಕ್ರಿಯೇಟ್ ಮಾಡಿಕೊಡ್ಬೇಕು. ಅವಳ ಆರೋಗ್ಯ ಅವಳ ತಾಯಿ ಮನೆಯಲ್ಲಿ ಅವಳ ತಾಯಿ ನೋಡ್ಕೋತಾ ಇರ್ತಾರೆ. ಇಲ್ಲಿ ಬಂದಾಗ ಪೂರ್ತಿ ಅವಳು ತನ್ನ ಆರೋಗ್ಯದ ಜೊತೆಗೆ ತನ್ನ ಫ್ಯಾಮಿಲಿ ಮೆಂಬರ್ಸ್ನ ಕೂಡ ನೋಡ್ಕೋಬೇಕಾಗತ್ತೆ. ಆ ಟೈಮಲ್ಲಿ ಪ್ರತಿಯೊಬ್ಬ ಅಂದ್ರೆ ತನ್ನ ಪತಿಯ ಕುಟುಂಬಸ್ಥರು ಕೂಡ ಆ ಮಹಿಳೆಯನ್ನ ಒಂದು ಸ್ವಾಗತಿಸೋರು ಬಂದ್ರೆ ಅವಳಿಗೆ ಟೈಮ್ ಕೊಡ್ಬೇಕಾಗತ್ತೆ. ಅವಳು ತನ್ನ ಮನಸ್ಥಿತಿಯನ್ನ ಚೇಂಜ್ ಮಾಡ್ಕೊಂಡು ಇಲ್ಲಿ ಬಂದಾಗ, ಸೊ ಅದನ್ನ ನಾವು ಅರಿತುಕೊಂಡು ಅವಳಿಗೆ ನಾವು ಅವಳ ಮನಸ್ಥಿತಿಗೆ ತಕ್ಕಂತೆ ಸ್ವಲ್ಪ ಅಡ್ಜಸ್ಟ್ ಆಗೋ ರೀತಿ ಅವಳಿಗೆ ಮಾಡಬೇಕು, ಟೈಮ್ ಕೊಡಬೇಕು ತಾಯಿ ಆಗೋದಕ್ಕೆ.
ತಾಯಿ ಆಗೋದು ಅಂತಂದ್ರೆ ಅದೊಂದು ದೊಡ್ಡ ಜವಾಬ್ದಾರಿ. It is not a machine work. ಮಗು ಆಯಿತು, ಡೆಲಿವರಿ ಆಯಿತು, ಮತ್ತೆ ಕೆಲಸ ಮುಗೀತು ಅಂತಲ್ಲ, ಅದು ಲೈಫ್ ಪೂರ್ತಿಗೆ ಒಂದು ಜವಾಬ್ದಾರಿಯನ್ನ, ಒಂದು ಕಮಿಟ್ಮೆಂಟ್ನ ತಗೊಳುತ್ತದು. ತಾಯಿ ಆಗಬೇಕು ಅಂತಂದ್ರೆ ಮನಸ್ಸು, ದೇಹ ಹಾಗೂ ಪರಿಸರ ಪ್ರತಿಯೊಂದು, ಫ್ಯಾಮಿಲಿ ಪ್ರತಿಯೊಂದು ಕೂಡ ಅಲ್ಲಿ ಕೌಂಟ್ ಆಗುತ್ತೆ. ಪ್ರತಿಯೊಬ್ಬರ ಸಹಕಾರ ಬೇಕಾಗತ್ತೆ. ತಾಯಿ ಆದಾಗ ಅವಳಿಗೆ ಆರೋಗ್ಯದಲ್ಲಿ ಏರುಪೇರು, ಅವಳ ಹಾರ್ಮೋನ್ಗಳಲ್ಲಿ ಏರುಪೇರು ಆಗ್ತಾ ಇರುತ್ತೆ, ಜವಾಬ್ದಾರಿಗಳು ಜಾಸ್ತಿ ಆಗತ್ತೆ, ಮನೆಯಲ್ಲಿರುವ ಕುಟುಂಬಸ್ಥರ ಸಹಕಾರ ತುಂಬ ಇಂಪಾರ್ಟೆಂಟ್ ಆಗತ್ತೆ. ಅವಳಿಗೆ ತನ್ನ ಆರೋಗ್ಯದಷ್ಟೇ ಅಲ್ಲ, ತನ್ನ ಹೊಟ್ಟೆ ಒಳಗಡೆ ಇರುವಂತಹ ಮಗುವಿನ ಆರೋಗ್ಯ ಕೂಡ ತಾನು ನೋಡ್ಕೋಬೇಕಾಗತ್ತೆ. ಸೊ ಆ ಟೈಮಲ್ಲಿ ಕ್ಯಾಲ್ಶಿಯಂ ಮಾತ್ರೆಗಳು, ಐರನ್ ಮಾತ್ರೆಗಳು ಅದನ್ನು ಕಂಪಲ್ಸರಿಯಾಗಿ ತಗೊಳ್ಳೇಬೇಕು. ಪ್ರತಿ ಮಹಿಳೆ ಕೂಡ ತಾಯಿಯಾಗುವ ಮುಂಚೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಯಾವಾಗ ಅಂದರೆ ಅವ್ರಿಗೆ ಕೆಲವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಅದು ಸೈಕಲ್ಸ್ ಕರೆಕ್ಟಾಗಿ ಆಗ್ತಿರಲ್ಲ. ಸೊ ಆ ಸೈಕಲ್ಸ್ನ ತಿಳ್ಕೊಂಡು ಆ ಟೈಮಲ್ಲಿ ನಿಮಗೆ ಯಾವ ಇದರಲ್ಲಿ ನೀವು ಸಮಯದಲ್ಲಿ ನೀವು ಗರ್ಭಿಣಿ ಆದರೆ ಕರೆಕ್ಟ್ ಇರುತ್ತೆ. ಆ ಗರ್ಭಿಣಿ ಆದಕ್ಕೆ ಮುಂಚೆ ಯಾವುದಾದ್ರೂ ಟ್ಯಾಬ್ಲೆಟ್ಸ್ ತಗೋಬೇಕಾ, ಹಿಮೋಗ್ಲೋಬಿನ್ ಅಂದರೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ಬೇಕು, ಅದೆಲ್ಲ ಕರೆಕ್ಟ್ ಇದೆಯಾ ಏನು ಅಂತ ತಿಳ್ಕೊಬೇಕಾಗತ್ತೆ. ಅದರ ನಂತರ ಅವರು ಪ್ರತಿ ತಿಂಗಳು ಕೂಡ ತಾಯಿಯಾದವರು ಹೋಗಿ ಡಾಕ್ಟ್ರ್ ಹತ್ರ ವಿಚಾರಿಸಿ ಅದನ್ನ ಚೆಕ್ ಮಾಡಿಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ಮೊದಲನೇ 3 ತಿಂಗಳಲ್ಲಿ ಮಗು ಇದೆಯಾ, ಒಂದು ಮಗು ಇದೆಯಾ, ಎರಡು ಮಗು ಇದೆಯಾ ಅಂತ ಚೆಕ್ ಮಾಡ್ತಾರೆ. ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಅನಾಮಲಿ ಸ್ಕ್ಯಾನಿಂಗ್ ಅಂತ ಮಾಡ್ತಾರೆ. ಅನಾಮಲಿ ಸ್ಕ್ಯಾನಿಂಗಲ್ಲಿ ಮಗುವಿಗೆ ಏನಾದರೂ ತೊಂದರೆ ಇದ್ದರೆ ಆವಾಗಲೇ ಹೇಳ್ತಾರೆ ಅವರು. ಇನಿಷಿಯಲ್ ಸ್ಟೇಜಸ್ಸಲ್ಲಿ where the defect is acceptable or ಇದು ಡಿಫೆಕ್ಟ್ ಅಕ್ಸೆಪ್ಟ್ ಮಾಡುವ ಕಂಡೀಷನ್ನಲ್ಲೇ ಇಲ್ಲ ಅನ್ನೋದಾದರೆ ಅದಕ್ಕೆ ಬೇರೆ ದಾರಿ ಅಂದರೆ ಟರ್ಮಿನೇಷನ್ ಕೂಡ ಅಡ್ವೈಸ್ ಮಾಡಬೇಕಾಗತ್ತೆ ಕೆಲವು ಸಲ. ಅದರಿಂದ ವೈದ್ಯರನ್ನು ಆವಾಗಾಗ ಅಂದರೆ ಪ್ರತಿ ತಿಂಗಳು ಕೂಡ ಅವ್ರ ಡಾಕ್ಟರ್ಸ್ ಯಾವಾಗ ನಿಮ್ಗೆ ಅಡ್ವೈಸ್ ಮಾಡ್ತಾರೆ ಆಗ ನೀವು ಪ್ರತಿ ಸಲ ಹೋಗಿ ತೋರಿಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಡೆಲಿವರಿ ಟೈಮಲ್ಲಿ ಮಗುವಿಗೆ ಈಗ ಎಷ್ಟೋ ಜನರಿಗೆ ನೋವು ತಡೆಯೋದಕ್ಕೆ ಅವರು ರೆಡಿ ಇರಲ್ಲ. ನೋವು ಬರೋ ಮುಂಚೆನೇ ಸಿಸೇರಿಯನ್ ಮಾಡಿ, ನೋವು ಬರೋ ಮುಂಚೆನೇ ನನಗೆ ಆಪ್ರೇಷನ್ ಮಾಡಿ, ನನಗೆ ಒಟ್ಟಿನಲ್ಲಿ ಮಗು ನನಗೆ ನೋವು ಬರಬಾರ್ದು, ಇದೆಷ್ಟೇ ಆಗಿದೆ. ಬಟ್ ಆದಷ್ಟು ಡೆಲಿವರೀಸ್ ನಾರ್ಮಲ್ ಆದರೆ ಒಳ್ಳೆಯದು. ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಸರ್ಕಾರ, ಆರೋಗ್ಯ ಇಲಾಖೆ ಕೂಡ ಅಡ್ವೈಸ್ ಮಾಡುತ್ತೆ. ಯಾವಾಗ ಆಗೋದಿಲ್ಲ ಅಂದರೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅಂಥ ಟೈಮಲ್ಲಿ ಮಾತ್ರ ಸಿಸೇರಿಯನ್ ಮಾಡಬೇಕು. ವೆದರ್ ಆ ತಾಯಿ ಯಾವ್ದವರು ಮೆಡಿಕಲಿ ಏನಾದರೂ ಕಾಂಪ್ರಮೈಸ್ ಆಗಿದ್ರೆ, ಅಥವಾ ಮಗುವಿನ ತೂಕ ಹೆಚ್ಚಿದ್ರೆ, ಅಥವಾ ತಾಯಿಯದ್ದು ಪೆಲ್ವಿಕ್ ಬೋನ್ ಸೈಜ್ ಮತ್ತೆ ಮಗುವಿನ ಸಿಫಾಲಿಕ್ ಹೆಡ್ ಅಂದ್ರೆ ತಲೆ ಇದು, ಅದು ಎರಡರ ಪ್ರಪೋರ್ಷನ್ ಕರೆಕ್ಟಾಗಿ ಇಲ್ಲ ಅಂದಾಗ ಮಾತ್ರ ನಾವು ಸಿಸೇರಿಯನ್ ಮಾಡಬೇಕು ಅಂತ ಅಡ್ವೈಸ್ ಮಾಡ್ತೀವಿ. ಸೊ ಅದಲ್ಲದೆ ಮಗುವಿಗೆ ಸ್ಟ್ರೆಸ್ ಆಗ್ತಾ ಇದ್ರೆ, ಅಂದ್ರೆ ನೀರು ಜಾಸ್ತಿ ಹೋದ್ರೆ ಡೆಲಿವರಿ ಟೈಮಲ್ಲಿ, ಅಥವಾ ಮಗು ಏನಾದರೂ ಮ್ಯುಕೋನಿಯಂ ಅಂತ ಹೇಳ್ತೀವಿ, ಮಗು ಗರ್ಭಾವಸ್ಥೆಯಲ್ಲಿ ಇರುವಾಗಲೇ ಏನಾದರೂ ಅದರಲ್ಲಿ ನೀರು ಏನಾದರೂ ಆಸ್ಪಿರೇಟ್ ಮಾಡ್ಕೊಂಡಿದ್ರೆ ಅಂಥ ಟೈಮಲ್ಲಿ ಎಮರ್ಜೆನ್ಸಿ ಅಂತ ಹೇಳಿ ನಾವು ಅದನ್ನ ಸಿಸೇರಿಯನ್ಗೆ ಅಡ್ವೈಸ್ ಮಾಡ್ತೀವಿ. ಅದಲ್ಲದೆ ಆದಷ್ಟು ಕೂಡ ನಾರ್ಮಲ್ ಡೆಲಿವರೀಸ್ನ ಮಾಡಬೇಕಾಗತ್ತೆ. ಈ ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ ಕೆಲವು ಆಸನಗಳು, ಕೆಲವು ಎಕ್ಸಸೈಸ್ ಇರುತ್ತೆ, ಅದನ್ನು ಮಾಡಿದರೆ ಪೆಲ್ವಿಕ್ ಬೋನ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಅದನ್ನು ಫಾಲೋ ಮಾಡಿದರೆ ಒಳ್ಳೆಯದು. ತಾಯಿ ಆದಮೇಲೆ ಅವಳಿಗೆ ಕಡಿಮೆ ಅಂತಂದ್ರು 1ರಿಂದ 1.5 ವರ್ಷ ಮಗುವಿಗೆ ಹಾಲು ಕೊಡಬೇಕು. ಬ್ರೆಸ್ಟ್ ಮಿಲ್ಕ್ಗಿಂತ, ತಾಯಿ ಹಾಲಿಗಿಂತ ಅಮೃತ ಇನ್ಯಾವುದೂ ಅಲ್ಲ. ಎಲ್ಲಿ ತಾಯಿ ತನ್ನ ಮಗುವಿಗೆ 1ರಿಂದ 1.5 ವರ್ಷ ಹಾಲು ಪೂರ್ತಿಯಾಗಿ ಅದನ್ನು ಕೊಟ್ಟಿರ್ತಾರೆ, minimum 6 months exclusive breast milk ಅಂತ ಹೇಳ್ತೀವಿ. ಅಂದರೆ ಮೊದಲ 6 ತಿಂಗಳು ತಾಯಿ ಹಾಲು ಮಾತ್ರ ಕೊಡಬೇಕು. ಅಂತ ಮಗು ಇಮ್ಯುನಿಟಿ ಅಂದರೆ ಮಗುವಿಗೆ ಕಾಯಿಲೆಗೆ ವಿರುದ್ಧ ಹೋರಾಡುವಂತಹ ಶಕ್ತಿ ಹೆಚ್ಚಿರುತ್ತೆ. ಸೊ ಅದಕ್ಕೋಸ್ಕರವಾದರೂ ನಾವು ನಮ್ಮ ಮಕ್ಕಳಿಗೆ ಏನೇ ಆದರೂ ನಾವು ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತಂದರೆ ಬೇಸ್ಮೆಂಟ್ ನಾವು ಕರೆಕ್ಟಾಗಿರಬೇಕು ಅಂತ ಹೇಳ್ತೀವಿ, ಪಿಲ್ಲರ್ಸ್ ಕರೆಕ್ಟಾಗಿರಬೇಕು ಅಂತ ಹೇಳ್ತೀವಿ. ಸೊ ಒಬ್ಬ ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ಅವರ ತಾಯಿ ಹಾಲನ್ನು ಕರೆಕ್ಟಾಗಿ ಅವರು ಕುಡ್ದಿದ್ರೆ ಅಷ್ಟೇ. ಸೊ ಅದನ್ನು ನಾವು ಮಾಡಬೇಕು. ಸೊ ತಾಯಿ ಹಾಲು ಕುಡಿಸೋದಕ್ಕೆ ಮಹತ್ವವನ್ನು ಕೊಡಬೇಕು. ಏನಾಗಿದೆ ಈಗ ಅಂತಂದ್ರೆ ಮಗುವಿಗೆ ಹಾಲು ಕೊಡಿಸಿದ್ರೆ ಸೌಂದರ್ಯ ಹಾಳಾಗತ್ತೆ, ಮಗುವಿಗೆ ಹಾಲು ಕೊಡಕ್ ಆಗ್ತಿಲ್ಲ, ಮತ್ತೆ ಅದು ಬರ್ತಾ ಇಲ್ಲ ಅಂತ ಹೇಳಿ ಬೇರೆ ಬೇರೆ ಮಾರ್ಗಗಳು ಆರ್ಟಿಫಿಷಿಯಲ್ ಫೀಡ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಅದು ಮಾಡೋದ್ರಿಂದ ಮಗು ವೀಕ್ ಆಗೋದ್ರ ಜೊತೆಗೆ ಮಗುವಿನ ತೂಕ ಕೂಡ ನಾರ್ಮಲ್ ಆಗಿ ನೀವು ಮಗು ತಾಯಿ ಹಾಲು ಕುಡಿದ ಮಗು ಅಷ್ಟು ಶಕ್ತಿನೂ ಇರಲ್ಲ, ತೂಕ ಕೂಡ ಕಡಿಮೆ ಇರುತ್ತೆ ಮಗುಗೆ, ಬೆಳವಣಿಗೆ ಕೂಡ. ಯಾಕೆಂದ್ರೆ ಮಗು ಸಕ್ ಮಾಡುವಾಗ, ತಾಯಿ ಹಾಲನ್ನ ಸಕ್ ಮಾಡುವಾಗ ಅದು ನಾಲಿಗೆಯ ಮಾಂಸಖಂಡಗಳು ಏನಿದೆಯಲ್ವಾ ಅದು ಆಕ್ಟಿವೇಟ್ ಆದಷ್ಟು brain, it is related with the brain development. So ಆ ಮಕ್ಕಳಿಗೆ ಮಾತು ಮತ್ತೆ ಬ್ರೈನ್ ಡೆವಲಪ್ಮೆಂಟ್, ಬ್ರೈನ್ದು ಬೆಳವಣಿಗೆ ಕೂಡ ಅಷ್ಟೇ ಪ್ರಪೋರ್ಷನೇಟ್ ಆಗಿರುತ್ತೆ. ಸೊ ಆದ್ರಿಂದ ಆದಷ್ಟು ಪ್ರತಿ ತಾಯಂದಿರು ಕೂಡ ಇಂಟೆನ್ಸಿವ್ ಅಂದ್ರೆ 6 ತಿಂಗಳು, ಮೊದಲ 6 ತಿಂಗಳು ಪೂರ್ತಿ ತಾಯಿ ಹಾಲನ್ನೇ ಕೊಡಬೇಕು. ನಂತರ ಬೇಕಾದರೆ ಸಬ್ಸ್ಟಿಟ್ಯೂಟ್ಸ್ನ ಆ್ಯಡ್ ಮಾಡ್ಕೋತಾ ಹೋಗಬೇಕು, ಡಿಪೆಂಡಿಂಗ್ ಆನ್ the ಹಾಲು ಎಷ್ಟು ಸಿಗುತ್ತೆ, ಅದು ಮಗುವಿಗೆ ಸಾಕಾಗುವಷ್ಟು ಇದೆಯಾ ಇಲ್ವಾ ಅದನ್ನ ನೋಡಿಕೊಂಡು ಮಾಡಬೇಕಾಗತ್ತೆ.
ನೆಕ್ಸ್ಟ್ ತಾಯಿ ಆಯಿತು, ಮಕ್ಕಳನ್ನ ನೋಡಿ ಆಯಿತು, ನೆಕ್ಸ್ಟ್ ಬರೋದು ಮೆನೋಪಾಸ್. ಮೆನೋಪಾಸ್ ಅಂತಂದರೆ 45 ವರ್ಷ ಮೇಲ್ಪಟ್ಟ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಆಗುವಂಥದ್ದು. ಕೆಲವರಿಗೆ ಈ ನಡುವೆ ಅದು ಬೇಗ ಆಗತ್ತೆ. ಮುಟ್ಟು ನಿಲ್ಲೋದು, ಮುಟ್ಟು ನಿಲ್ಲೋ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಕಸಿವಿಸಿ ಆಗುವಂಥದ್ದು ಅಥವಾ ಕಿರಿಕಿರಿ ಆಗೋದು, ಹಾರ್ಮೋನಲ್ ಚೇಂಜಸ್ ಆಗುವಾಗ ಒಬ್ಬ ಮಹಿಳೆಗೆ ಎಲ್ಲ ಜೊತೆಗೆ ಜವಾಬ್ದಾರಿಗಳು ಇರುತ್ತೆ, ಅವಳ ವಯಸ್ಸಿಗೆ ತಕ್ಕಂತೆ ಮನೆಯಲ್ಲೂ ಕೂಡ ಪ್ರಾಬ್ಲಮ್ಸು, ಜವಾಬ್ದಾರಿಗಳು, ಕೆಲಸಗಳು ಇರೋದ್ರಿಂದ ಇದೆಲ್ಲ ಸೇರಿ ಮಹಿಳೆಗೆ ಜಾಸ್ತಿ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಅಂತಂದರೆ ಒತ್ತಡ ಜಾಸ್ತಿ ಆಗುತ್ತೆ. ಸೊ ಆ ಟೈಮಲ್ಲೂ ಕೂಡ ಅವಳಿಗೆ ಆರೋಗ್ಯವನ್ನು ನೋಡ್ಕೊಳ್ಳೇಬೇಕು, ಕಾಪಾಡ್ಕೊಳ್ಳೇಬೇಕು. ಆ ಟೈಮಲ್ಲಿ ಕ್ಯಾಲ್ಶಿಯಂ ವೆರಿ ಇಂಪಾರ್ಟೆಂಟ್. ಕ್ಯಾಲ್ಶಿಯಂ ಅಂಶ 40 ವರ್ಷ ಮೇಲ್ಪಟ್ಟ ಹೆಣ್ಮಕ್ಳಿಗೆ ಅವಶ್ಯಕತೆ ಹೆಚ್ಚಾಗತ್ತೆ, ನಾರ್ಮಲ್ಗಿಂತನೂ ಹೆಚ್ಚಾಗತ್ತೆ. ಸೊ ಆ ಟೈಮಲ್ಲಿ ಹಾಲು ಕುಡಿಬೇಕು, ಮತ್ತು ಕ್ಯಾಲ್ಶಿಯಂ ಸಬ್ಸ್ಟಿಟ್ಯೂಟ್ಸ್ ಕೂಡ ತಗೋಬೇಕಾಗತ್ತೆ. ಈಗೇನಾಗಿದೆ, ಬಿಸಿಲಿಗೆ ಹೋದರೆ ಸನ್ ಬರ್ನ್ ಆಗತ್ತೆ, ಟ್ಯಾನಿಂಗ್ ಆಗ್ತೀವಿ, ಕಪ್ಪಾಗ್ತೀವಿ ಅಂತ ಎಷ್ಟೋ ಜನ ಬಿಸಿಲಿಗೆ ಹೋಗೋದೇ ಇಲ್ಲ. Most of the time working womens ಆದರೆ ಬೆಳಿಗ್ಗೆ ಎದ್ದೇಳ್ತಾರೆ, ಅಡುಗೆ ಕೆಲಸ ಮಾಡಿರ್ತಾರೆ, ಟ್ರಾವೆಲ್ ಮಾಡ್ತಾರೆ, ಆಫೀಸ್ಗೆ ಹೋಗ್ತಾರೆ, ಬಿಸಿಲೇ ಕಾಣಲ್ಲ. ಮತ್ತೆ ಸಂಜೆ ಅವ್ರು ಮನೆಗೆ ಬರುವ ಟೈಮ್ಗೆ ಅದಾಗಲೇ ಕತ್ಲಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಅವ್ರು ಬಿಸಿಲೇ ನೋಡಿರಲ್ಲ. ಬಿಸಿಲಿಗೆ ಬಂದರೆ ಚರ್ಮ ಅಂದರೆ ಅದು ಸೆನ್ಸಿಟಿವ್ ಎಷ್ಟಾಗಿರುತ್ತೆ ಅಂತಂದರೆ ಬಿಸಿಲಿಗೆ ಹೋದ ಕೂಡಲೇ ಅವ್ರಿಗೆ ತಲೆ ಚಕ್ಕರ್ ಬರುವಂತ ಆಗತ್ತದು. ಸೊ ಆದಷ್ಟು ಬೆಳಗಿನ ಬಿಸಿಲು, ಬೆಳಿಗ್ಗೆ 7 ಗಂಟೆಯಿಂದ 8 ಗಂಟೆವರೆಗೆ ಅದು ಹೈ ವಿಟಮಿನ್ D3 ಇರುವಂಥದ್ದು. ಅದು ನಿಮಗೆ ವಿಟಮಿನ್ D3 ನಮ್ಮ ಬಾಡಿಯಲ್ಲಿ ನಮಗೆ ಜಾಸ್ತಿ ಇದ್ದಾಗ ನಿಮಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್, ನಾವೇನು ಊಟ ಮಾಡ್ತೀವಿ ಆ ಊಟದಲ್ಲಿರುವಂತಹ ಕ್ಯಾಲ್ಶಿಯಂ ಅಬ್ಸಾರ್ಬ್ ಆಗಬೇಕು ನಮ್ಮ ದೇಹಕ್ಕೆ ಅಂತಂದರೆ ಆ ವಿಟಮಿನ್ D3 ಅನ್ನೋದು ಇರಬೇಕು. ಸೊ ಎಲ್ಲಿ ಆ ಹೆಣ್ಮಕ್ಳಿಗೆ ಅಥವಾ ಎಲ್ಲಿ ಯಾವ ವ್ಯಕ್ತಿಗೆ ಅದು ಸಾಧ್ಯ ಇಲ್ವೋ ಅಂಥವರು ವಿಟಮಿನ್ D3 ಮತ್ತು ಕ್ಯಾಲ್ಶಿಯಂ ಇರೋದು ಕ್ಯಾಲ್ಸಿಟ್ರೋನಿನ್ ಅಂತ ಟ್ಯಾಬ್ಲೆಟ್ಸ್ ಬರ್ತವೆ. ಸೊ ಅಂಥದನ್ನು ವೀಕ್ಲಿ ಒನ್ಸ್ ಆದರೂ ತಗೊಳ್ಬೇಕಾಗತ್ತೆ. ಮೂಳೆ ಸವೆತಗಳಾಗೋದು ನಮಗೆ 40 ವರ್ಷ ಮೇಲ್ಪಟ್ಟ ಸಾಮಾನ್ಯವಾಗಿ ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಗಂಡಸರಲ್ಲಿ ಜಾಸ್ತಿ ಕಾಣುತ್ತೆ, ಮೂಳೆ ಸಂಬಂಧಪಟ್ಟ ಕಾಯಿಲೆಗಳು ಹೆಣ್ಣುಮಕ್ಕಳಿಗೆ. ಯಾಕೆಂದರೆ ಹಾಲು ಕೊಡುವಾಗ ಅರ್ಧ ಅವ್ರದ್ದು ಬಾಡಿಯಲ್ಲಿರುವಂತಹ ಕ್ಯಾಲ್ಶಿಯಂ ಕಂಟೆಂಟು ಎಷ್ಟೊಂದು ಮಗುಗೆ ಟ್ರಾನ್ಸ್ಫರ್ ಆಗೋದ್ರಿಂದ ಹೆಣ್ಮಕ್ಳು ವೀಕ್ ಆಗ್ತಾರೆ. ಸಾಕಷ್ಟು ಹೆಲ್ತ್ ಬಗ್ಗೆ, ಆರೋಗ್ಯದ ಬಗ್ಗೆ ಅವರು ಕಾಳಜಿ ವಹಿಸಿರೋದಿಲ್ಲ. ಸೊ ಅಂಥವರು ಕ್ಯಾಲ್ಶಿಯಂನ ಕಡಾಖಂಡಿತವಾಗಿ ತಗೊಳ್ಬೇಕಾಗತ್ತೆ. ಇನ್ನು ಹೃದಯ ಸಂಬಂಧಿ ಕಾಯಿಲೆಗಳಲ್ಲಿ ಹೆಣ್ಮಕ್ಳು ಸ್ವಲ್ಪ ಸ್ಟ್ರಾಂಗ್. ನೀವು on an average when you take ಹಾರ್ಟ್ ಅಟ್ಯಾಕ್ ಆಗೋದು ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ. ಹೆಣ್ಣು ಮಕ್ಕಳು ಕೂಗಾಡ್ತಾರೆ, ಅವರೆಲ್ಲ ಕೆಲಸಗಳನ್ನು ಮಾಡ್ತಾರೆ, ಆಕ್ಟಿವ್ ಆಗಿರ್ತಾರೆ, ಅವರ ಭಾವನೆಗಳನ್ನು ಅವರು ಹೊರ ಹಾಕ್ತಾರೆ. ಸೊ ಅದರಿಂದ ಅವರಲ್ಲಿ ಇಮೋಷನ್ಸ್ ಔಟ್ ಬ್ರೇಕ್ ಮಾಡಿಕೊಳ್ಳೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ ಅಲ್ಪ ಮಟ್ಟಿಗೆ ಗಂಡಸರಿಗಿಂತ ಹೆಣ್ಣು ಮಕ್ಕಳಲ್ಲಿ ಕಡಿಮೆ ಇರುತ್ತೆ. ಅದು ಒಂದು ಪಾಸಿಟಿವ್. ಮತ್ತೆ ಕ್ಯಾನ್ಸರ್ ಈ ನಡುವೆ ಹೆಚ್ಚು ಕಾಣಿಸ್ಕೊಳ್ತಾ ಇದೆ. ಅದಕ್ಕೆ ವಯಸ್ಸನ್ನೋ ಮಿತಿ ಇಲ್ಲ, ಹೆಣ್ಣು ಗಂಡು ಅನ್ನೋ ಭೇದಗಳಿಲ್ಲ. ಕ್ಯಾನ್ಸರ್ ಕಾಯಿಲೆ ಬರೀ ಚಟ ಇದ್ದವರಿಗೆ ಅಥವಾ ಏನೋ ಹ್ಯಾಬಿಟ್ಸ್ ಅಂದರೆ ಗುಟ್ಕಾ ತಿನ್ನೋರು, ಪಾನ್ ತಿನ್ನುವವರು ಅಂಥವ್ರಿಗೆ ಮಾತ್ರ ಬರುತ್ತೆ ಆ ಥರ ಅಂತ ಅನ್ಕೋತಾ ಇದ್ವಿ. ಅದಲ್ಲ, ಈಗ ಯಾರಿಗೆ ಬೇಕಾದರೂ ಕ್ಯಾನ್ಸರ್ ಬರಬಹುದು. ಮನೆಯಲ್ಲಿ ಯಾರಿಗಾದ್ರೂ ಇದ್ದರೆ ಅದು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರಿಗೂ ಮುಂಚೆ ಕ್ಯಾನ್ಸರ್ ಇಲ್ಲ ಅಂದರೂ ಕೂಡ ಹೊಸದಾಗಿ ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಕ್ಯಾನ್ಸರ್ ಬಂದಾಗ ನಿಮಗೆ ಎಷ್ಟೋ ಸಲ ಅದನ್ನ ಡಿಟೆಕ್ಟ್ ಮಾಡೋದಕ್ಕೆ ಅಂದರೆ ಕಂಡುಹಿಡಿಯೋದು ಬಹಳ ಕಷ್ಟ. ಆದಷ್ಟು ನಿಮಗೆ ಯಾವುದೇ ಈಗ ಕೆಮ್ಮು ಆದರೆ, ಕೆಮ್ಮು ಬಂದರೆ ನಿಮಗೆ ಕೆಮ್ಮು ಜಾಸ್ತಿ ದಿನ ವಾಸಿ ಆಗ್ತಾ ಇಲ್ಲ, ಏನು ಮೆಡಿಸಿನ್ ಕೊಟ್ಟರು ಅದು ಕಡಿಮೆ ಆಗ್ತಾ ಇಲ್ಲ, ಆ ಥರ ಇದ್ದಾಗ ನೀವು ಸೂಕ್ತ ವೈದ್ಯರ ಹತ್ರ ಹೋಗ್ಬೇಕಾಗತ್ತೆ, ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ, ಪೆಟ್ ಸ್ಕ್ಯಾನ್ ಅಂತ ಇರುತ್ತೆ, ಅದನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಯಾವುದೇ ಕಾಯಿಲೆಯನ್ನ ಅತಿ ಶೀಘ್ರದಲ್ಲಿ ಡಯಾಗ್ನೋಸ್ ಮಾಡಿದ್ರೆ, ಅತಿ ಶೀಘ್ರ ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲೇ, ಅದು ಪ್ರಾರಂಭವಾಗಿರುವಂತಹ ಸ್ಟೇಜಲ್ಲಿ ನಾವು ಕಂಡು ಹಿಡಿದ್ರೆ ಚಿಕಿತ್ಸೆ ಸುಲಭ ಆಗತ್ತೆ, ಖರ್ಚು ಕಡಿಮೆ ಇರುತ್ತೆ, ಹಾಗೂ ವಾಸಿ ಆಗೋದಕ್ಕೆ ಅಂದರೆ ಹೀಲಿಂಗ್ ಪೀರಿಯಡ್ ಕೂಡ ನಿಮಗೆ ಕಡಿಮೆ ಇರುತ್ತದು. ಸೊ ಆದ್ರಿಂದ ಯಾವುದೇ ಕಾಯಿಲೆಯನ್ನು ನೀವು ಪ್ರಾರಂಭ ಹಂತದಲ್ಲೇ ಕಂಡುಹಿಡಿಯೋದು ಒಳ್ಳೆಯದು. ಕ್ಯಾನ್ಸರ್ ಅಂದ್ರೆ ಹೆಣ್ಣು ಮಕ್ಕಳಲ್ಲಿ ಬಂದು ಬ್ರೆಸ್ಟ್ ಕ್ಯಾನ್ಸರ್ ಆಗಬಹುದು, ಸರ್ವೈಕಲ್ ಕ್ಯಾನ್ಸರ್ ಆಗಬಹುದು. ಬ್ರೆಸ್ಟ್ ಕ್ಯಾನ್ಸರ್ ಅಂತಂದ್ರೆ ನೀವು ನಿಮಗೆ ಅಂದ್ರೆ ಯಾವುದಾದ್ರೂ ಗೆಡ್ಡೆ ನಿಮಗೆ ಗಟ್ಟಿ ಇರುವಂಥದ್ದು ನಿಮಗೆ ಎದೆಯಲ್ಲಿ ಮುಟ್ಕೊಂಡು ನೋಡ್ಕೊಂಡಾಗ ನಿಮಗೆ ಏನೋ ಕಾಣಿಸಿದ್ರೆ, ಕಂಕುಳಲ್ಲಿ ಏನಾದರೂ ಕಾಣಿಸಿದ್ರೆ ಅದನ್ನ ನೀವು ಪರೀಕ್ಷೆ ಮಾಡಿಸ್ಕೋಬೇಕು. ಪ್ರತಿ ಅಂದ್ರೆ ಎವ್ರಿ ಇಯರ್ ಅಂತನಾದ್ರೂ ನಾವು ಹೇಳ್ತೀವಿ, ಏನೂ ಸೂಚನೆಗಳಿಲ್ಲ ಅಂತಂದ್ರೆ. ಮತ್ತೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ನಿಮಗೆ white leucorrhoea, that is white bleeding, ಬಿಳಿ ಬಟ್ಟೆ ಆಗೋದು ಜಾಸ್ತಿ ಆಗೋದು, ವಾಸನೆ ಬರುವಂಥದ್ದು, ಅಥವಾ ಅಲ್ಲಿ ನಿಮಗೆ ಗಾಯ ಥರ ಏನಾದರೂ ಆಗಿದ್ರೆ ಅದನ್ನ ನೀವು ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ, ನಿರ್ಲಕ್ಷ್ಯ ಮಾಡಬೇಡಿ. ಎಷ್ಟೋ ಹೆಣ್ಮಕ್ಳು ನಾಚ್ಕೊಂಡೋ ಅಥವಾ ಹಿಂಜರಿಕೆಯಿಂದನೋ ಅಥವಾ ಸೂಕ್ತ ತನಿಖೆ ಎಲ್ಲಿ ಹೋಗಬೇಕು, ಯಾರ ಹತ್ರ ಹೋಗಬೇಕು, ಹೇಗೆ ತೋರಿಸ್ಕೊಳ್ಳೋದು ಅನ್ನೋ ಇದರಿಂದ ತೋರಿಸ್ಕೊಂಡಿರಲ್ಲ. ಅಂಥವ್ರಿಗೆ ಏನಾಗುತ್ತೆ, ಆ ಕಾಯಿಲೆ ನೆಕ್ಸ್ಟ್ ಸ್ಟೇಜಿಗೆ ಹೋದಾಗ ಬರ್ತಾರೆ, ಅದು ನಿಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಕೂಡ ಕಷ್ಟ ಆಗುತ್ತೆ, ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಅಂಥ ಸ್ಟೇಜಿಗೆ ನೀವು ಆದಷ್ಟು ಹೋಗಬೇಡ್ರಿ. ನೀವು 40 ವರ್ಷದ ನಂತರ ಪ್ರತಿ ವರ್ಷ ಪ್ರತಿ ವರ್ಷ ತಪ್ಪದೆ ನಿಮ್ಮದು ಬ್ಲಡ್ ಚೆಕಪ್ ಮತ್ತು ನಿಮ್ಮದು ಈ ಕ್ಯಾನ್ಸರ್ದು ನಿಮಗೆ ಏನು ಇನ್ವೆಸ್ಟಿಗೇಷನ್ಸ್ ಇದೆ, BP, sugar, ನಮಗೆ NCD ಅಂದರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಮತ್ತು ಕಮ್ಯುನಿಕೇಬಲ್ ಡಿಸೀಸಸ್ ಅಂತಿರುತ್ತೆ. ನಾನ್ ಕಮ್ಯುನಿಕೇಬಲ್ ಡಿಸೀಸಸಲ್ಲಿ ಕ್ಯಾನ್ಸರ್, BP, sugar ಎಲ್ಲ ಬರುತ್ತೆ. ಕಮ್ಯುನಿಕೇಬಲ್ ಡಿಸೀಸ್ ಅಂತಂದರೆ ನಿಮಗೆ TB ಕಾಯಿಲೆ ಇಂಥವೆಲ್ಲ ಒಬ್ಬರಿಂದ ಒಬ್ಬರಿಗೆ, HIV ಕಾಯಿಲೆ, ಇವೆಲ್ಲ ಕಮ್ಯುನಿಕೇಬಲ್ ಡಿಸೀಸಸ್. ಸೊ ಆದಷ್ಟು ನೀವು ಎಚ್ಚರಿಕೆಯಿಂದ ಇರಿ. ಹೆಣ್ಣು ಮಕ್ಕಳು ಆರೋಗ್ಯವಾಗಿದ್ದರೆ ಎಲ್ಲರೂ ಆರೋಗ್ಯವಾಗಿರ್ತೀವಿ. ದೇಹದ ಆರೋಗ್ಯ ಚೆನ್ನಾಗಿದ್ರೆ ಮಾನಸಿಕವಾಗಿ ಆರೋಗ್ಯವಾಗಿರ್ತೀವಿ. ಒಂದು ಆರೋಗ್ಯ ಅಂತಂದರೆ ಬರೀ ದೇಹದ ಆರೋಗ್ಯ ಅಲ್ಲ, ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಹಾಗೂ ಸ್ಪಿರಿಚುವಲ್ ಆರೋಗ್ಯ ಕೂಡ ಇಂಪಾರ್ಟೆಂಟ್. ಅಂದರೆ ಒಬ್ಬ ಮನುಷ್ಯ ಒಂದು ಪರಿಪೂರ್ಣ ಅಂತಂದರೆ ಎಲ್ಲ ರೀತಿ, ಈಗ ನಾನು ಹೇಳಿದ್ನಲ್ವ, ನಾಲ್ಕು ರೀತಿಯ ಆರೋಗ್ಯವಾಗಿದ್ದರೆ ಮಾತ್ರ ತಾನು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ತನ್ನ ಸುತ್ತ ಇರುವಂಥವರನ್ನು ಕೂಡ ಚೆನ್ನಾಗಿ ನೋಡಿಕೊಂಡು ಅವರನ್ನು ಕೂಡ ಆರೋಗ್ಯವಾಗಿ ಇಡಲಿಕ್ಕೆ ಸಾಧ್ಯ. ಇಷ್ಟು ನಾನು ಹೇಳ್ತೀನಿ. ಇನ್ನು ಜಾಸ್ತಿ ಹೇಳಿದ್ರೆ ಎಲ್ರಿಗೂ ಹೊಟ್ಟೆ ಹಸಿವಾಗ್ತಿದ್ಯಾ ಅಥವಾ ಬೋರ್ ಆಗತ್ತೆ ಅಂತ ಅನ್ಕೋತೀನಿ. ನನಗೆ ಇಷ್ಟು ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು.